ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮಗೇನಾದರೂ ಕಡಿಮೆ ರೇಟಲ್ಲಿ ಕೋಳಿ ಅಥವಾ ಹುಂಜ ಬೇಕಿದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಂಬರ್ಧ ನೋಡೋಕೆ ಹೋಗ್ಬೇಡಿ. ಬರೀ ನಿಮಗೆ 500 ರೂಪಾಯಿಂದ ಇಲ್ಲಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಸಿಗ್ತಾವಂತ ಹೇಳಿದ್ದಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋದಲ್ಲೆಲ್ಲನೂ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ನಮ್ಮ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಮುದ್ದೆಬಿಹಾಳದಿಂದ, ವಿಜಯನಗರ ಜಿಲ್ಲೆ ಮುದ್ದೆಬಿಹಾಳ ತಾಲೂಕಿನಿಂದ ಅಲ್ಲಿ ನೋಡ್ತಿರ್ಬೋದು ಕೋಳಿಗಳಾದ್ರ ಮಾರಾಟ ಮಾಡಕತ್ತಾರ. ಇವ್ರ ಹತ್ರ ಎಲ್ಲನೂ ಇದಾವಂತ ನೋಡಿ. ಇವರಲ್ಲಿ ರೇಟ್ ಬಂದುಬಿಟ್ಟು ನಿಮಗೆ 500 ರೂಪಾಯಿಂದ ಹಿಡಿದ್ಬಿಟ್ಟು 3000ವರೆಗೂ ರೇಟ್ ಸಿಗುತ್ತೆ ಅಂತ ಹೇಳಿದ್ದಾರೆ, ಸರಿನಾ? ರೇಟ್ ಬಂದುಬಿಟ್ಟು 500ರಿಂದ 3000ವರೆಗೂ ರೇಟಲ್ಲಿ ಇವ್ರ ಹತ್ರ ಕೋಳಿಗಳು ಸಿಗ್ತಾವ. ಹಾಗೂ ಎಲ್ಲ ನೋಡ್ಬೋದು ವೀಡಿಯೋದಲ್ಲಿ, ಸರಿನಾ? ಇನ್ನು ತುಂಬ ಇದಾವಂತೆ, ಅದು ಇನ್ನು ತುಂಬ ಕಳಿಸ್ಕೊಟ್ಟಿದ್ದಾರೆ. ಬಟ್ ವೀಡಿಯೋ ಲೆಂತ್ ಆಗುತ್ತೆ, ತುಂಬ ದೊಡ್ಡದಾಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋದಲ್ಲಿ ಎಲ್ಲ ತೋರ್ಸೋಕ್ಕಾಗಿಲ್ಲ. ನಿಮಗೇನಾದರೂ ಕೋಳಿ ಬೇಕಿದ್ದರೆ ಅವರ ನಂಬರ್ಗೆ ಕಾಲ್ ಮಾಡಿರಿ. ಅವರ ಹೆಸರು ಬಂದುಬಿಟ್ಟು ಪರಶುರಾಮ್ ಅಂತೆ. ಟ್ರಾನ್ಸ್ಪೋರ್ಟ್ ಬಗ್ಗೆ ಇಲ್ವ ಏನು ಹೇಳಿಲ್ಲ ಅಣ್ಣವರು. ನಿಮಗೇನಾದರೂ ಇದರಲ್ಲಿ ಯಾವುದಾದ್ರೂ ತೊಗೋಬೇಕು ಅನಿಸಿದರೆ ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ಕೆಳಗಡೆ ಕೊಟ್ಟಿರ್ತೀನಿ. ಯಾರಾದರೂ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿರಿ.